ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಹಾಂ, ಇವಾಗ ಸಾಯಂಕಾಲದ ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಡುಗೆ ಮಾಡೋಣ ಅಂತ ಬಂದೆ. ಇವತ್ತು ದೊಡ್ಡ ಪತ್ರೆ ಎಲೆ ಬಜ್ಜಿ ಮಾಡು ಅಂತ ನಮ್ಮ ಮನೆಯವ್ರು ತುಂಬ ದಿನದಿಂದ ಹೇಳ್ತಾಯಿದ್ರು. ಅದನ್ನು ಮಾಡಿರಲಿಲ್ಲ. ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಊಟಕ್ಕೆ ಬಂದು ಉಪ್ಸಾರು ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ದೊಡ್ಡ ಪತ್ರೆ ಎಲ್ಲ ತೊಗೊಂಬಂದು ತೊಳೆಯಕ್ಕೆ ಉಪ್ಪು ಸ್ವಲ್ಪ ಉಪ್ಪು ನೀರು ಹಾಕಿ ತೊಳೆಯೋದಕ್ಕೆ ಇಟ್ಟಿದ್ದೀನಿ. ಒಂಚೂರು ಉಪ್ಪು ಹಾಕಿ ನೀರು ಹಾಕಿ ತೊಳೆಯೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಅದು ಎಷ್ಟು ಮಂದ ತುಂಬ ತೆಳುವಾಗಿದೆ. ಚಿಕ್ಕ ಚಿಕ್ಕ ಎಲೆ ತೊಗೊಂಡ್ರೆ ಮಂದ ಆಗಿಬಿಟ್ಟಿರುತ್ತೆ. ಇಷ್ಟು ದೊಡ್ಡಕ್ಕಿತ್ತಲ್ವ ಎಲೆ, ಹಾಗಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ತುಂಬ ದಿನದಿಂದ ಕೇಳ್ತಾಯಿದ್ರು, ನಾನು ಮಾಡಿಕೊಟ್ಟೇ ಇರಲಿಲ್ಲ. ಅದಕ್ಕೆ ಇವಾಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು ಬಂದ್ಬಿಟ್ಟು. ಇದನ್ನು ಚಿಕ್ಕ ಮಕ್ಕಳಿಗೆ ಜಾಸ್ತಿ ಕೊಡ್ತಾರೆ. ಬರೇ ಬರೇ ಎಲೆನೂ ಕೂಡ ತಿನ್ನೋದಕ್ಕೆ ಕೊಡ್ತಾರೆ. ಕಫ ಆಗಿದಾಗ ಬೆಲ್ಲದ ಜೊತೆ ಇದನ್ನು ತಿನ್ನಿಸಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಫನೂ ಕಮ್ಮಿ ಆಗುತ್ತೆ, ಮತ್ತು ಕೆಮ್ಮಿದ್ದಾಗ್ಲೂ ಕೆಮ್ಮೂ ಸ್ವಲ್ಪ ಕಮ್ಮಿ ಆಗುತ್ತೆ. ಈಗ ಬಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ನಾನು ಇವಾಗ ಅದರಲ್ಲಿರೋ ನೀರಿನಂಶ ಎಲ್ಲ ಹೋಗಲಿ, ಅಂದರೆ ನೀರೆಲ್ಲ ಹೀರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಫಸ್ಟು ಒಂದು ಕಾಟನ್ ಬಟ್ಟೆನ ಹಾಕಿ ಆಮೇಲೆ ಎಷ್ಟು ಬೇಕು ಅಷ್ಟು ಎಲೆಗಳನ್ನ ತೆಗೆದು ನಾನು ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಒಂದು ಸ್ವಲ್ಪ ನೀರಿನಂಶ ಇದ್ರೂ ಬಾಣಲಿಲೇ ಪಟ್ ಪಟ್ ಅಂತ ಸಿಡಿದ್ಬಿಡುತ್ತೆ. ಹಾಗಾಗಿ ನೀಟಾಗಿ ನೀರೆಲ್ಲ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಕಾಟನ್ ಬಟ್ಟೆ ಮೇಲೆ ಹಾಕ್ತಾಯಿದ್ದೀನಿ. ಆವಾಗ ನೀಟಾಗಿ ಅದು ಬಟ್ಟೆ ಎಲ್ಲ ನೀಟಾಗಿ ನೀರನ್ನು ಹೀರ್ಕೊಳ್ಳುತ್ತಲ್ವ, ಆವಾಗ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಅದನ್ನು ನಾನು ಆರಾಕ್ಬಿಟ್ಟು ಆಮೇಲೆ ಏನು ಮಾಡ್ತಾಯಿದ್ದೀನಿ, ಒಂದು ಕಡೆ ಎಣ್ಣೆ ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಕಾಯಲಿ, ಅಷ್ಟರಲ್ಲಿ ನಾವು ಬಜ್ಜಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಯಾವಾಗಲೂ ಅಷ್ಟೇ ಬಜ್ಜಿ ಬೋಂಡ ಈ ರೀತಿ ಮಾಡಬೇಕಾದ್ರೆ ಹಿಟ್ಟನ್ನು ಎಲ್ಲನೂ ಏನೇನು ಬೇಕು ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಈ ಥರದ್ದು ಬೋಂಡ ಮಾಡೋದಿದ್ದರೆ ಈ ಥರದ್ದನ್ನೆಲ್ಲ ಹೆಚ್ಚಿಟ್ಕೋಬೇಕು. ಬಜ್ಜಿ ಮಾಡಬೇಕು ಅಂದರೆ ಫಸ್ಟ್ ಅದನ್ನೆಲ್ಲ ಹೆಚ್ಚಿಟ್ಕೊಂಡು ಎಣ್ಣೆ ಕಾಯೋದಕ್ಕಿಟ್ಟು ಆಮೇಲೆ ನೀವು ಹಿಟ್ಟನ್ನು ರೆಡಿ ಮಾಡಿ ಅಲ್ಲೇ ಹಾಕಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಹಿಟ್ಟನ್ನು ಕಲಸಿಟ್ಬಿಡೋದು, ಅದು ನೆನೆಲಿ ಆಮೇಲೆ ಹಾಕೋದು, ಈ ರೀತಿ ಮಾಡಿದಾಗ ಅದು ಚೆನ್ನಾಗಿ ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಮ್ಮ ಮನೇಲಿ ಎಲ್ಲರಿಗೂ ನಾನು ಮಾಡುವಂಥ ಬಜ್ಜಿ ಅಂದರೆ ಬಜ್ಜಿ ಬೋಂಡ ಇದೆಲ್ಲರಿಗೂ ಇಷ್ಟ. ನಮ್ಮ ಚಿಕ್ಕಮ್ಮರೆಲ್ಲರೂ ಅದಕ್ಕೆ ಹೇಳ್ತಾ ಇರ್ತಾರೆ, ನೀನು ತುಂಬ ಚೆನ್ನಾಗಿ ಮಾಡ್ತೀಯ ಕಣೆ, ಒಂದು ಹೋಟ್ಲ್ ಇಟ್ಕೊಂಬಿಡು, ಇಲ್ಲಾಂದರೆ ಒಂದು ಬಜ್ಜಿ ಅಂಗಡಿ ಇಟ್ಕೊಂಬಿಡು ಅಂತ ಹೇಳಿ ರೇಗಿಸ್ತಾ ಇರ್ತಾರೆ. ಅಷ್ಟೊಂದು ಚೆನ್ನಾಗಿ ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ. ನನಗೇನು ಯಾವತ್ತೂ ಆ ರೀತಿ ಅಂತ ಅನಿಸಿಲ್ಲ. ನಾನು ಎಲ್ಲೇ ಹೋದರೂ ಅಷ್ಟೇನೇನೆ ಚಿಕ್ಕಮ್ಮರು ನೀನೇ ಮಾಡಿಬಿಡೆ, ಅವ್ರು ಏನೇ ಎಲ್ಲ ಅಡುಗೆ ಮಾಡಿಬಿಟ್ಟಿದ್ರು ಬಜ್ಜಿ ಬೋಂಡ ಏನಾದರೂ ಒಂದು ಹಾಕ್ತಾಯಿದ್ರೆ ನಿಶು ನೀನೇ ಹಾಕ್ಬಿಡು ಅಂತ ಹೇಳ್ತಾರೆ. ಅಷ್ಟೊಂದು ಇಷ್ಟ ಅವ್ರಿಗೆ ನಾನು ಮಾಡುವಂಥ ಬಜ್ಜಿ ಬೋಂಡ ಅಂತ ಅಂದರೆ. ನಾನು ಫಸ್ಟು ಹಿಟ್ಟನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಏನೇನು ಹಾಕ್ತಾಯಿದ್ದೀನಿ ಅಂದರೆ ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿದ್ದೀನಿ, ಮತ್ತು ಅಜ್ವೈನ್ ಹಾಕಿದ್ರೆ ನಿಜ ಅದು ಜಾಸ್ತಿ ಒಬ್ಬೊಬ್ರು ಏನಂತಾರೆ ಅಂದರೆ ಎಣ್ಣೆ ಎಣ್ಣೆ ಥರ ಆಗಿಬಿಟ್ಟೈತೆ, ಬಜ್ಜಿ ತಿನ್ನೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಅಜ್ವೈನನ್ನು ಹಾಕಿ ನೋಡಿ ನೀವು, ನಿಜವಾಗ್ಲೂ ಒಂದು ಬಜ್ಜಿ ತಿನ್ನೋರು ಎರಡು ಬಜ್ಜಿ ತಿಂತೀರ, ಅಷ್ಟೊಂದು ಟೇಸ್ಟು ಚೆನ್ನಾಗಿರುತ್ತೆ, ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ಎಲ್ಲರಿಗೂ ಪರ್ಸ್ನಲಿ ತುಂಬ ಇಷ್ಟ. ಈ ಅಜ್ವೈನ್ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಬಜ್ಜಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಮತ್ತು ಚಿಟಿಕೆಯಷ್ಟು ಅಡುಗೆ ಸೋಡಾನೂ ನಾನು ಹಾಕ್ಕೊಂಡಿದ್ದೀನಿ. ಅದು ಸ್ಕಿಪ್ ಆಗಿದೆ ಅಂತ ಅನಿಸುತ್ತೆ ವಿಡಿಯೋ. ಆಮೇಲೆ ನಾನು ಏನು ಮಾಡಿದ್ದೀನಿ, ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ನೀವು ಖಾರಕ್ಕೆ ಆರಾಮಾಗಿ ಹಾಕ್ಕೋಬೋದು. ಅದೂ ಸ್ವಲ್ಪ ಖಾರ ಇರುತ್ತೆ ಎಲೆನೂ, ಅದಕ್ಕೆ ನಾನು ಒಂದು ಹದವಾಗಿ ನೋಡಿ ಖಾರನ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಜ್ಜಿ ಬರುತ್ತೆ ಅಂತ ಅಂದರೆ, ಇದು ದೊಡ್ಡಪತ್ರೆ ಎಲೆಯಿಂದ ಮಾಡಿರೋದು ಬಜ್ಜಿ ಅಂತ ನಿಜ ಗೊತ್ತಾಗಲ್ಲ ನಿಮಗೆ, ಅಷ್ಟೊಂದು ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯವರು ಅವತ್ತಿಂದ ಕೇಳ್ತಾಯಿದ್ರು, ನಿಜ ಮಾಡಿಕೊಟ್ಟೇ ಇರಲಿಲ್ಲ. ಫೈನಲಾಗಿ ಮಾಡಿಕೊಟ್ಟೆ, ಅವ್ರಿಗೆ ತುಂಬ ಖುಷಿಯಾಯಿತು. ಮತ್ತು ಏನಂದರೆ ಹಿಟ್ಟನ್ನು ನೋಡಿ ನಾನು ಫಸ್ಟು ಈ ರೀತಿ ಗಟ್ಟಿ ಕಲಿಸ್ಕೊಂಡ್ಬಿಟ್ಟಿದ್ದೆ. ಅಂದರೆ ನಾರ್ಮಲಾಗಿ ಬಜ್ಜಿ ಹಾಕು ಅದಕ್ಕಿರಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಗೊತ್ತಾಯಿತು ನನಗೆ ಇದು ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು ಅಂತ. ಯಾಕಂದರೆ ಅದು ದೊಡ್ಡಪತ್ರೆ ಎಲೆ ಇದೆಯಲ್ವ, ಅದ್ರ ಲೇಯರ್ ಯಾವ ಥರ ಇರುತ್ತೆ ಅಂದರೆ ವೆಲ್ವೆಟ್ ಅಂತಾರಲ್ಲ ಆ ರೀತಿ ಇರುತ್ತೆ ಮೇಲ್ಗಡೆ. ಅದು ನೀಟಾಗಿ ಸ್ಟಫಿಂಗ್ ಕುತ್ಕೊಳ್ಳಲ್ಲ ಗಟ್ಟಿಯಾದರೆ. ಅದಕ್ಕೊಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದು ಯಾವ ರೀತಿ ಬಜ್ಜಿ ಬರುತ್ತೆ ಎಣ್ಣೆಗೆ ಹಾಕಿದ ತಕ್ಷಣ ಅಂದರೆ ಪೂರಿ ಥರ ಉಬ್ಬಿ ಉಬ್ಬಿ ಬರ್ತಾಯಿತ್ತು. ತುಂಬ ಸಾಫ್ಟಾಗಿ ಕ್ರಿಸ್ಪಿಯಾಗೂ ಇತ್ತು, ಚೆನ್ನಾಗಿತ್ತು. ನಮ್ಮ ಮನೇಲಂತೂ ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಆಯಿತು. ಅದಕ್ಕೆ ಅವರು ಹೇಳ್ತಾಯಿದ್ರು, ಇನ್ಮೇಲೆ ಹೀರೆಕಾಯಿ ಬಜ್ಜಿ ಈ ಥರದ್ದೆಲ್ಲ ಹಾಕ್ಬೇಡ, ಇದೇ ಹಾಕೆ, ತುಂಬ ಚೆನ್ನಾಗಿದೆ ಬಜ್ಜಿ ಅಂತ ಹೇಳ್ಬಿಟ್ಟು. ನನ್ನ ಮಗನಿಗೂ ತುಂಬ ಇಷ್ಟ ಆಯಿತು. ಅವನು ಬರೀ ಪ್ಲೈನಾಗಿ ಎಲೆನ ಕೊಟ್ಟರೆ ತಿನ್ನಲ್ಲ, ಹಾಗಾಗಿ ನಾವು ಈ ರೀತಿ ಮಾಡಿ ಕೊಡ್ತಾಯಿದ್ವಿ. ಈ ರೀತಿ ಮಾಡಿ ಕೊಟ್ಟಿದ್ದೀನಿ ಅವನಿಗೂ. ನಾನು ಇದೇ ಫಸ್ಟ್ ಟೈಮ್ ಅಲ್ಲ, ಎರಡನೇ ಸರಿ ಮಾಡಿರೋದು. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಹೇಳಿ ಯಾವ ರೀತಿ ಬಂದಿತ್ತು ಅಂತ ಹೇಳ್ಬಿಟ್ಟು. ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ. ನಾನು ಮೊದಲನೇ ಸರಿ ಮಾಡಿದ್ದಕ್ಕಿಂತ ಈ ಸರಿ ಮಾಡಿದಾಗ ತುಂಬಾ ಚೆನ್ನಾಗಿ ಬಂದಿತ್ತು ಬಜ್ಜಿ ಅಂತನೂ. ಇದು ಈ ಥರ ಬಜ್ಜಿ ಅಂತ ಯಾರೂ ಕಂಡುಹಿಡಿಯೋದಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿ ಬರುತ್ತೆ. ಒಂದು ಸರಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಮತ್ತೆ ನಾನು ಈ ವ್ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಕೆಲಸ ಇರೋದ್ರಿಂದ ಅಡುಗೆ ಮತ್ತು ತಿಂಡಿ ಎರಡು ಒಟ್ಟೊಟ್ಟಿಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಡುಗೆ ಬಂದು ಉಪ್ಸಾರು ಮಾಡ್ತಾಯಿದ್ದೀನಿ. ಅಂದರೆ ಉಪ್ಸಾರು ಅಂದರೆ ಹೀರೆಕಾಯಿ ಇದೆ, ಅದನ್ನು ಹಾಕಿ ಬೇಳೆ ಎಲ್ಲ ಹಾಕಿ ಮಳ್ಸಿದ ಉಪ್ಸಾರು ಮಾಡೋಣ ಅಂತ. ರಾತ್ರಿ ಬರೀ ಸುಮ್ಮನೆ ಬರೀ ಬೇಳೆ ಕೂಗಿಸಿ ಉಪ್ಸಾರನ್ನು ಮಾಡಿದ್ದೆ. ತಿಂಡಿಗೆ ಬಂದು ಪಲಾವ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫಸ್ಟು ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಗೋಡಂಬಿ ಎಲ್ಲ ಹಾಕಿ ಪಲಾವನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ತುಂಬ ಟೇಸ್ಟು ಚೆನ್ನಾಗಿರುತ್ತೆ ಗೋಡಂಬಿ ಹಾಕೋದ್ರಿಂದ. ಎಲ್ಲ ತರಕಾರಿನ ಫಸ್ಟು ಕಟ್ ಮಾಡಿ ಎತ್ತಿಟ್ಕೊಂಡು ಆಮೇಲೆ ಬೇಗ ಬೇಗ ತಿಂಡಿ ಮಾಡಿಬಿಡ್ಬೋದು. ಹಾಗಾಗಿ ಫಸ್ಟು ತರಕಾರಿನ ಎತ್ತಿಟ್ಕೊಂಡಿದ್ದೀನಿ. ಆಲ್ರೆಡಿ ಉಪ್ಸಾರಿಗೂ ಇಟ್ಟಿದ್ದೀನಿ ನಾನು. ಅದು ಕೂಗಷ್ಟರಲ್ಲಿ ಪಲಾವ್ಗೆ ರೆಡಿ ಮಾಡ್ಕೊಂಡಿದ್ದೀನಿ.
ಎಲ್ಲಿಗೆ ಬೇಕದನ್ನ ಸ್ಟ್ಯಾಂಡು? ಅವನು ಕೈಲಿ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇರೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ, ಅಮ್ಮ ಸ್ಟ್ಯಾಂಡು ಅಲ್ಲಿ ಇಕ್ಕು ಅಮ್ಮ ಅಂತಾನೆ. ಹೆಂಗಮ್ಮ ಅದು ಹೇಳೋದು?
ಅಮ್ಮ ಇಕ್ಕು.
ಅಮ್ಮ ಇಕ್ಕು. ಏನದು ಅಲ್ಲಿ ಇಕ್ಕಿರೋದು? ಪಾಪ. ಯಾರದು ಪಾಪ? ಯಾರು ಪಾಪ ಅದು?
ಪಾಪ.
ಬಂಗಾರಿ ಅದು. ಅವನು ಬಂಗಾರಿ.
ಪಾಪ.
ಅವನು ಬಂಗಾರಿ. ನೀನೇನು ತಗ್ಯವ ನೀನು? Nishu.
ಅಮ್ಮ.
ಹಾಂ, ಏನಪ್ಪ ಅದು? ಏನದು ಕೂಗ್ತಾ ಇರೋದು? ಏನದು? ಹೂ, ಓಡ್ಬಿಡೋಣ. ಕುಕ್ಕರ್ ಕೂಗ್ತದಂದ್ರೆ ಭಯ ಅವನಿಗೆ. ಏನಾಯ್ತದೆ ಹಂಗಂತ ಅದು ಕುಕ್ಕರು? ಏನದು ಕುಕ್ಕರು? ಏನೋ ಅದು ಅಂತದ? ಹೆಂಗಂತದ ಚಿನಿ? ಫಲಿರೋದ ನೀನು? ಅದೇನು ಅದಕ್ಕೆ ಹೇಳು. ಕುಕ್ಕರು ಕುಕ್ಕರು
ಕುಕ್ಕರು.
ತಿಂಡಿ ತಿಂಚ ಪಲಾವು ಕೈಲಿ ಹಿಡ್ಕೋಬೇಡ್ದಾ? ಸ್ಟ್ಯಾಂಡ್ಗೆ ಹಾಕಣ ಫೋನಾ? ಡ್ರೈ ಪೌಡ್ಗೆ ಹಾಕ್ಬಿಡೋಣ. ಆಯ್ತು, ಹಾಯ್ ಮಾಡೋರ್ಗೆಲ್ಲ ಒಂದು ಪ್ಲೈನ್ ಕಿಸ್ ಕೊಡು ಬಂಗಾರಿ. ಹಂಗ ಕೊಡೋದು ಕೈ, ಪ್ಲೈನ್ ಕಿಸ್ ಹೆಂಗೆ ಕೊಡೋದು? ಸರ ಬಿಡಪ್ಪ ನೀನು, ಚೆಂಗ್ಳು ನೀನು. ಅಣ್ಣ ಬರಲಿಲ್ಲ ಇನ್ನ. ಅಣ್ಣ ಬೋಬೋ ಹೊಂಟಾಗಿತ್ತಲ್ಲ, ಹೆಂಗ್ ಅಳ್ತಾ ಇದ್ದೆ ಚಿನ್ನಿ? ಹೆಂಗ್ ಅಳ್ತಾ ಇದ್ದೆ ತೋರ್ಸು ಅಣ್ಣ. ಮಕ ಹೆಂಗ್ ಮಾಡ್ಕೊಂಡಿದ್ದ ಅಣ್ಣ? ಮಕ ಹೆಂಗ್ ಮಾಡ್ಕೊಂಡು ಹೇಳ್ತಾ ಇದ್ದೆ ತೋರ್ಸಪ್ಪ. ಅಣ್ಣ ಬೋಬೋ ಹೊಂಟಾಗಿತ್ತಲ್ಲ ಅವಾಗ ಮಕ ಹೆಂಗ್ ಮಾಡ್ಕೊಂಡು ಹೇಳ್ತಾ ಇದ್ದೆ ಚಿನ್ನಿ?
ಹಂಗೆ ಹೇಳ್ತಾ ಇದ್ನಾ? ಹಿಡ್ಕೊ ಬಂದ್ಮೇಲೆ, ಬೋಬ ಹಿಡ್ಕೊ ಬಂದ್ಮೇಲೆ ಹೆಂಗ್ ನಗ್ತಾ ಇದ್ದ ಅಣ್ಣ?
ಅಪ್ಪ.
ಅಪ್ಪ ಹಿಡ್ಕೊಬತ್ತ ಹೋಗಿ. ಏನ್ರೊಳಗೆ ಹಿಡ್ಕೊಬತ್ತಪ್ಪ?
ಅಣ್ಣ.
ಅಣ್ಣ.
ಮುತ್ತು.
ಗಾಡಿ.
ಕಾಲು.
ಹ್ಞೂ.
ಕಾಲು.
ಕಾಲು. ತಿಂಡಿ ಎಲ್ಲ ಆಯಿತು. ತಿಂಡಿ ತಿಂದು ರಕ್ಷಿನ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದೆ. ಬೆಳಗ್ಗೆ ಬೆಳಗ್ಗೆನೇ ತುಂಬ ಗಡಿಬಿಡಿ ಆಯ್ತು ಇವತ್ತು. ಅಡುಗೆ ತಿಂಡಿ ಎಲ್ಲ ಒಟ್ಟೊಟ್ಟಿಗೆ ಮಾಡಿದ್ನಲ್ವ, ಒಂದೆರಡು ಗೆಣಸು ಬೇರೆ ಇತ್ತು. ರಕ್ಷಿ ಅದಕ್ಕೆ ಬೇಯಿಸ್ಬಿಡಮ್ಮ ಅಂತ ಹೇಳ್ದ. ಅವ್ನು ಗೆಣಸನ್ನು ಬೇಯಿಸ್ಕೊಟ್ಟೆ. ತಿಂದು ಅವ್ನು ಕರ್ಕೊಂಡೋಗಿಬಿಟ್ಟು ಬಂದೆ. ಇನ್ನು ಮಧ್ಯಾಹ್ನಕ್ಕೆ ಏನಿದ್ರು ಬರೀ ರೈಸ್ ಮಾಡ್ಕೊಳ್ಳೋದು ಅಷ್ಟೇ. ನೆನೆ ಉಪ್ಸಾರಾಗಿದೆ. ಗೆಣಸನ್ನು ಬೇಯಿಸಿ ಇಟ್ಟಿದ್ದೀನಿ. ಅವ್ರು ತಿಂದು ಹೋದರು ರಕ್ಷಿ ಮತ್ತು ಅವರಪ್ಪ. ಇನ್ನು ಸ್ವಲ್ಪ ಉಳಿದಿದೆ, ಪಲಾವ್ ಒಂದು ಸ್ವಲ್ಪ ಉಳಿದಿದೆ, ಅದನ್ನ ಎತ್ತಿಟ್ಟಿದ್ದೀನಿ. ಮತ್ತು ನಂಗೆ ತುಂಬ ಇಷ್ಟವಾಗಿರೋ ನೇರಳೆ ಹಣ್ಣನ್ನು ತಂದಿದ್ದಾರೆ ನಮ್ಮ ಮನೆಯವರು. ನೋಡಿ, ಯಾರೋ ಕೊಟ್ರಂತೆ ತೊಗೊಂಬಂದಿದ್ದಾರೆ. ಅದನ್ನು ಉಪ್ಪಿಗೆ ಹಾಕಿ ತೊಳೆದು ತಿನ್ನಬೇಕು, ಹಾಗೆ ತಿನ್ನಬಾರ್ದು. ಉಪ್ಪಲ್ಲಿ ಹಾಕಿ ನೆನೆಸ್ಬೇಕು. ನಾನು ಇವಾಗೆಲ್ಲ ತಿಂಡಿ ತಿಂದಿದ್ನಲ್ಲ, ಹಾಗಾಗಿ ಆಮೇಲಿಂದ ಅದನ್ನು ಉಪ್ಪಲ್ಲಿ ಹಾಕಿ ನೆನೆಸಿ ತಿನ್ನೋಣ ಅಂತ ಹೇಳ್ಬಿಟ್ಟು ಹಂಗೆ ಎತ್ತಿಟ್ಟಿದ್ದೀನಿ. ನೇರಳೆ ಹಣ್ಣು ಇವಾಗ ಮಳೆ ಬೇರೆ ಹುಯ್ತಾ ಇದೆ ಅಲ್ವಾ, ವಾತಾವರಣ ಚೇಂಜ್ ಆಗಿರುತ್ತೆ, ಬಿಸಿಲು ಇರುತ್ತೆ, ಆಮೇಲೆ ಮಾವಿನ ಹಣ್ಣು ಸೀಸನ್ ಬೇರೆ ಇವಾಗ, ಎಲ್ಲ ಒಟ್ಟೊಟ್ಟಿಗೆ ತಿಂದರೆ ಎತ್ತಾಕ್ಬಿಡುತ್ತೆ, ಅಂದರೆ ಆರೋಗ್ಯ ಸರಿ ಇರೋದಿಲ್ಲ ಅಂತ ಅಷ್ಟೇನೇನೆ. ಇವಾಗ ಸ್ನಾನ ಮಾಡಿ ಇನ್ನು ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಬೇಕು. ಈ ವ್ಲಾಗ್ನ ಆದಷ್ಟು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಲೆಂತಿ ಆಗಿಬಿಡುತ್ತೆ, ನೋಡೋಣ ಮಧ್ಯಾಹ್ನ ಮೇಲೆ ಬೇಕಾದರೆ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ನಿಮ್ಮೆಲ್ಲರಿಗೂ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಅಂತ ಕೇಳ್ಕೊತೀನಿ. ಆದಷ್ಟು ನನ್ನ ಚಾನಲ್ನ subscribe ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹೊಸ್ದಾಗಿ ಯಾರಾದರೂ subscribe ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಆದಷ್ಟು subscribe ಮಾಡ್ಕೊಳ್ಳಿ. subscribe ಮಾಡಿಕೊಂಡು ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching. Love you all.